ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 94ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋಲಿ ನಾವು have to ಅನ್ನು ಆಕ್ಟಿವ್ ವಾಯ್ಸ್ನಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಕಲ್ತ್ವಿ ಅಲ್ವಾ? ಈ ವಿಡಿಯೋಲಿ ನಾವು have to ಅನ್ನು ಪ್ಯಾಸಿವ್ ವಾಯ್ಸ್ನಲ್ಲಿ ಹೇಗೆ ಬಳಸಬಹುದು ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಕಳೆದ ವಿಡಿಯೋಲಿ ನಾವು ನೋಡಿದ್ದು ಇದನ್ನು. ಮೊದಲು ಸಬ್ಜೆಕ್ಟ್ ಬರ್ತದೆ, ಸಬ್ಜೆಕ್ಟ್ಗೆ ತಕ್ಕನಾಗೆ have to ಅಥವಾ ಹ್ಯಾಸ್ ಟು ಬರ್ತದೆ, ಆಮೇಲೆ ವರ್ಬಿನ ಮೊದಲ ರೂಪ ಬರ್ತದೆ ಅಲ್ವಾ? I have to do this ಅಂದರೆ ನಾನು ಇದನ್ನು ಮಾಡಬೇಕು ಅಂತ. I have to do this, ನಾನು ಇದನ್ನು ಮಾಡಬೇಕು. ಈಗ ಇದರ ಪ್ಯಾಸಿವ್ ವಾಯ್ಸ್ ಹೇಗಿರ್ತದೆ ಅಂದರೆ ಮೊದಲು ಆಬ್ಜೆಕ್ಟ್ ಬರ್ತದೆ, ಆಮೇಲೆ have to B ಅಥವಾ ಹ್ಯಾಸ್ ಟು ಬಿ ಬರ್ತದೆ. ಸಬ್ಜೆಕ್ಟ್ ಉಂಟಲ್ಲ, ಆ ಸಬ್ಜೆಕ್ಟ್ನ ಬದಲು ಆಬ್ಜೆಕ್ಟ್, ಇಲ್ಲಿ ಸಬ್ಜೆಕ್ಟ್, ಇಲ್ಲಿ ಆಬ್ಜೆಕ್ಟ್. ಇದು ಆಕ್ಟಿವ್ ವಾಯ್ಸ್, ಇದು ಪ್ಯಾಸಿವ್ ವಾಯ್ಸ್. ಆಬ್ಜೆಕ್ಟಿಗೆ ತಕ್ಕನಾಗೆ have to B ಅಥವಾ ಹ್ಯಾಸ್ ಟು ಬಿ ಅನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ವರ್ಬಿನ ಮೂರನೇ ರೂಪವನ್ನು ಬಳಸಬೇಕು. ನಿಮ್ಗೆ ಗೊತ್ತುಂಟು, ಪ್ಯಾಸಿವ್ ವಾಯ್ಸ್ನಲ್ಲಿ ನಾವು ವರ್ಬಿನ ಮೂರನೇ ರೂಪವನ್ನು ಬಳಸ್ತೇವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಹಾಗಾಗಿ ಆಬ್ಜೆಕ್ಟ್, ಆಮೇಲೆ ಇದರಲ್ಲಿ ಯಾವುದಾದ್ರೂ ಒಂದು, ಆಮೇಲೆ ವರ್ಬಿನ ಮೂರನೇ ರೂಪ. ಹೀಗೆ ಮಾಡಿದಾಗ this has to be done ಅಂತೇಳಿ ಆಗ್ತದೆ. ಅಂದರೆ ಈ ವಾಕ್ಯವನ್ನೇ ನಾನು ಪ್ಯಾಸಿವ್ ಆಗಿ ಇಲ್ಲಿ ಬರೆದಿದ್ದೇನೆ. This has to be done ಅಂದರೆ ಇದನ್ನು ಮಾಡಬೇಕಾಗಿದೆ, ಅಥವಾ ಇದನ್ನು ಮಾಡಬೇಕು, ಅಥವಾ ಇದನ್ನು ಮಾಡಬೇಕಾಗ್ತದೆ. ಮೂರು ಅರ್ಥಗಳಲ್ಲಿ ಈ ವಾಕ್ಯವನ್ನು ಬಳಸಬಹುದು, ಆಯಿತಾ? ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಅರ್ಥದಲ್ಲಿ ಇದನ್ನು ಬಳಸಬೇಕಾಗ್ತದೆ. ಯಾವುದೆಲ್ಲ ಅರ್ಥ ಸಿಗ್ತದೆ ಇಲ್ಲಿ ಬರೆದಿದ್ದೇನೆ. I have to do this ಅಂದರೆ ನಾನು ಇದನ್ನು ಮಾಡಬೇಕು. This has to be done ಅಂದರು, this has to be done ಅಂದರೆ ಇದನ್ನು ಮಾಡಬೇಕು ಅಂತ. ಇಲ್ಲಿ ಆಕ್ಟಿವ್ ವಾಯ್ಸಲ್ಲಿ ನಾನು ಮಾಡಬೇಕು ಇದನ್ನ, ಈ ಕೆಲಸವನ್ನು ನಾನು ಮಾಡಬೇಕು, ನನ್ನ ಮೇಲೆ ಫೋಕಸ್, ಈಗ ನಾನು ಮಾಡಬೇಕು. This has to be done ಅಂದರೆ ಇದನ್ನು ಮಾಡಬೇಕು, ಯಾರಂತಿಲ್ಲ, ನಾನಾದರೂ ಮಾಡ್ಬೋದು, ನೀವಾದರೂ ಮಾಡ್ಬೋದು, ಮತ್ತೊಬ್ಬರಾದರೂ ಮಾಡ್ಬೋದು, ಯಾರು ಬೇಕಾದರೂ ಮಾಡಬಹುದು. ಒಟ್ಟಿನಲ್ಲಿ ಇದನ್ನು ಮಾಡಬೇಕಷ್ಟೆ, ಈ ಕೆಲಸವನ್ನು ಮಾಡಬೇಕು, ಅಥವಾ ಈ ಕೆಲಸವನ್ನು ಮಾಡಬೇಕಾಗಿದೆ, ಅಥವಾ ಈ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಥರ ಇಲ್ಲಿ ಕೆಲಸವನ್ನು ಮಾಡುವುದರ ಮೇಲೆ ಫೋಕಸ್, ಅರ್ಥ ಆಯ್ತಾ? ನೆಕ್ಸ್ಟ್ ಕೆಲವೊಂದು ಉದಾಹರಣೆಗಳು. A bribe has to be given ಅಂದರೆ ಲಂಚ ನೀಡಬೇಕು, ಆ ಕೆಲಸ ಆಗಲಿಕ್ಕೆ ಲಂಚ ಕೊಡಬೇಕು. A bribe has to be given, bribe ಅನ್ನುವಂಥದ್ದು ಲಂಚ, ಆಯಿತಾ? ಬ್ರೈಬ್ಗೆ ತಕ್ಕನಾಗೆ ಹ್ಯಾಸ್ ಟು.
ಹ್ಯಾಸ್ ಟು ಬಂದರೆ ಸಾಕಾಗೋದಿಲ್ಲ, ಬಿ ಬರಬೇಕು ಅದ್ರ ಜೊತೆ. ಹ್ಯಾಸ್ ಟು ಬಿ ಅಷ್ಟು ಬಂದರೆ ಸಾಕಾಗೋದಿಲ್ಲ, ವರ್ಬಿನ ಮೂರನೇ ರೂಪ ಬರಬೇಕು, given. A bribe has to be given, ಲಂಚ ನೀಡಬೇಕು ಅಥವಾ ಲಂಚ ನೀಡಬೇಕಾಗ್ತದೆ. ಈ ಥರ ನಾನು ಕಳೆದ ಸ್ಲೈಡಲ್ಲಿ ಮೂರು ಅರ್ಥಗಳನ್ನು ತೋರಿಸಿದ್ದೆ ಅಲ್ವಾ, ಆ ಮೂರು ಅರ್ಥಗಳಲ್ಲಿ ಈ ವಾಕ್ಯವನ್ನು ಬಳಸಬಹುದು. A bribe has to be given, ಲಂಚ ನೀಡಬೇಕು. Risk has to be taken in life, ಜೀವನದಲ್ಲಿ ರಿಸ್ಕ್ ತಗೊಳ್ಬೇಕು. Risk has to be taken in life, ಇಲ್ಲಿ ರಿಸ್ಕ್ ಆಬ್ಜೆಕ್ಟ್, ಇದಕ್ಕೆ ತಕ್ಕನಾಗೆ ಹ್ಯಾಸ್ ಟು ಬಿ. ಇಷ್ಟು ಸಾಕಾಗುವುದಿಲ್ಲ, ವರ್ಬಿನ ಮೂರನೇ ರೂಪ ಟೇಕನ್ ಇನ್ ಲೈಫ್. ಈಗ ವರ್ಬಿನ ಮೊದಲ ರೂಪ ಏನು, ಎರಡನೇ ರೂಪ ಏನು, ಮೂರನೇ ರೂಪ ಏನು ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಇಲ್ಲಿ ತನಕ ವಿಡಿಯೋ ಕಲೆ ನೋಡ್ತಾ ಬಂದಿದ್ದೀರಿ, ನಿಮಗೆ ಯಾವ್ಯಾವ ವರ್ಬ್ಸ್ ಉಂಟು, ಯಾವ್ಯಾವ ವರ್ಬ್ಸಿನ ರೂಪಗಳುಂಟು ಅಂತ ನಿಮ್ಗೆ ಗೊತ್ತಾಗಿದೆ. ಆದರೆ ಕೆಲವರಿಗೆ ಇದು ಗೊತ್ತಾಗಿರುವುದಿಲ್ಲ. ಅದಕ್ಕೆ ನಾನು ಮತ್ತೊಂದು ವಿಡಿಯೋ ಸೀರೀಸ್ ಮಾಡಿ ಶುರು ಮಾಡಿದ್ದೇನೆ ಈಗ ವರ್ಬಿನ ಫಾರ್ಮ್ಸ್ ಅಂತ. ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ತಾ ಬನ್ನಿ, ನಿಮಗೆ ಆವಾಗ ವರ್ಬ್ಸಿನ ಫಾರ್ಮ್ಸ್ ಎಲ್ಲ ಗೊತ್ತಾಗ್ತದೆ, ಸರಿನಾ? ಈಗ risk has to be taken in life, ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಳಬೇಕು ಅಥವಾ ತೆಗೆದುಕೊಳ್ಳಬೇಕಾಗುತ್ತದೆ, ಆಯಿತಾ? The children have to be scolded, ಮಕ್ಕಳನ್ನು ಬೈಯಬೇಕು ಅಥವಾ ಮಕ್ಕಳನ್ನು ಬೈಬೇಕಾಗ್ತದೆ. The children have to be scolded, ಇಲ್ಲಿ ಚಿಲ್ಡ್ರನ್ ಬಂತು, ಪ್ಲೂರಲ್ ಆಯಿತು, ಹಾಗಾಗಿ have to be. The children have to be scolded, ಮಕ್ಕಳನ್ನು ಬೈಬೇಕು, ಮಕ್ಕಳಿಗೆ ಬೈಬೇಕಾಗ್ತದೆ. Food has to be cooked before they arrive, ಅವರು ಬರುವ ಮೊದಲು ಆಹಾರವನ್ನು ಬೇಯಿಸಬೇಕು ಅಥವಾ ಬೇಯಿಸಬೇಕಾಗುತ್ತದೆ ಅಥವಾ ತಯಾರಿಸಬೇಕು ಅಥವಾ ತಯಾರಿಸಬೇಕಾಗುತ್ತದೆ. Food has to be cooked before they arrive, ಅವರು ಬರುವ ಮೊದಲು ಆಹಾರವನ್ನು ತಯಾರಿಸಬೇಕಾಗುತ್ತದೆ. The doctor has to be called before it is too late, ತಡವಾಗುವ ಮೊದಲು ವೈದ್ಯರನ್ನು ಕರೆಯಬೇಕು ಅಥವಾ ತಡವಾಗುವ ಮೊದಲು ವೈದ್ಯರನ್ನು ಕರೆಯಬೇಕಾಗುತ್ತದೆ, ಆಯಿತಾ? ಈ ಎಲ್ಲ ವಾಕ್ಯಗಳಲ್ಲಿಯೂ ಕೂಡ ಯಾರು ಮಾಡಬೇಕು ಅನ್ನೋದಿಲ್ಲ, ಏನು ಮಾಡಬೇಕು ಅನ್ನೋದುಂಟು. Bribe has to be given, ಲಂಚ ನೀಡಬೇಕು, ಯಾರು ಯಾರನ್ನೋದಿಲ್ಲ, ಯಾರಾದರೂ ತೊಂದರೆ ಇಲ್ಲ, ಒಟ್ಟಿನಲ್ಲಿ ಕೆಲಸ ಆಗಬೇಕಿದ್ರೆ ಲಂಚ ಕೊಡಬೇಕು.
ಲಂಚ ಕೊಡಬೇಕು ಅನ್ನುವುದು ಮುಖ್ಯ ಇಲ್ಲಿ. Risk has to be taken in life. ಜೀವನದಲ್ಲಿ ರಿಸ್ಕ್ ತಗೊಳ್ಬೇಕು. ಯಾರು? ನಾನಾ, ನೀವಾ? ಅಲ್ಲ, ಎಲ್ಲರೂ ಎಲ್ಲರೂ ತಗೊಳ್ಬೇಕು. The children have to be scolded. ಮಕ್ಕಳನ್ನು ಬೈಬೇಕು. ಯಾರು ಬೈಯುವುದು? ನೀವಾ, ನಾನಾ, ಅವರ, ಇವರ? ಯಾರಾದರೂ ತೊಂದರೆ ಇಲ್ಲ, ಮಕ್ಕಳಿಗೆ ಬೈಬೇಕು. Food has to be cooked. ಆಹಾರ ಬೇಯಿಸಬೇಕು. ಯಾರು? ಯಾರಾದರೂ ಒಬ್ಬರು ಆ ಕೆಲಸ ಮಾಡಬೇಕು ಅಷ್ಟೇ. ಅವ್ರು ಬರೋ ಮೊದಲು ಅಡುಗೆ ತಯಾರಿರಬೇಕು. The doctor has to be called. ವೈದ್ಯರನ್ನು ಕರಿಬೇಕು. ಯಾರು ಕರೆಯೋದು? ಯಾರಾದರೂ ತೊಂದರೆ ಇಲ್ಲ, ಒಟ್ಟಿನಲ್ಲಿ ಕರಿಬೇಕಷ್ಟೇ. ತಡವಾಗೋ ಮೊದಲು ಕರಿಬೇಕು. ಈ ತರಹ ಕ್ರಿಯೆಯ ಮೇಲೆ ಫೋಕಸ್ ಇರ್ತದೆ ಪ್ಯಾಸಿವ್ ವಾಯ್ಸಲ್ಲಿ, ಸರಿನಾ? Next, it doesn't have to be done in 3 hours. Negative ಮಾಡುವಾಗ ನಾವು ಡಸ್ not ಅನ್ನು ಬಳಸ್ತೇವೆ, ಆಯಿತಾ? ನಾವು have not to be done ಅಂತ ಹೇಳಿ ಬಳಸೋದಿಲ್ಲ. ಆ ಥರ ಇಂಗ್ಲೀಷ್ನಲ್ಲಿ ವಾಕ್ಯ ರಚನೆ ಉಂಟು, ಬಟ್ ಅದನ್ನು ಯಾರೂ ಬಳಸೋದಿಲ್ಲ. ಡಸ್ ಇಂದ ಬಳಸ್ಕೊಂಡು ನೆಗೆಟಿವ್ ಪ್ರಶ್ನೆ ಎಲ್ಲದನ್ನು ಮಾಡ್ತಾರೆ, ಆಯಿತಾ? It doesn't have to be done in 3 hours ಅಂದರೆ ಇದನ್ನು 3 ಗಂಟೆಗಳಲ್ಲಿ ಮಾಡಬೇಕಾಗಿಲ್ಲ. It doesn't have to be done in 3 hours. 3 ಗಂಟೆಲಿ ಇದನ್ನು ಮಾಡಬೇಕಾಗಿಲ್ಲ, ಹೆಚ್ಚು ಸಮಯ ತಗೊಳ್ಬೋದು. ಮಾಡಿದ್ರೂ ತೊಂದರೆ ಇಲ್ಲ, ಮಾಡದಿದ್ರೂ ತೊಂದರೆ ಇಲ್ಲ. ಈ ಥರ ನಿಮಗೆ ಹ್ಯಾವ್ ಟುವಿನ ಪಾಸಿಟಿವ್ ವಾಕ್ಯದ ಅರ್ಥ ಹಾಗೂ ನೆಗೆಟಿವ್ ವಾಕ್ಯದ ಅರ್ಥ ಗೊತ್ತುಂಟು ಅಂತೇಳಿ ತಿಳ್ಕೊಂಡಿದ್ದೇನೆ, ಕಳೆದ ವಿಡಿಯೋಲಿ ನಾನು ಹೇಳಿದೆ ಅಲ್ವಾ? ಅದೇ ಅರ್ಥದಲ್ಲಿ ನಾವು have to ಬಿಯನ್ನು ಬಳಸ್ತೇವೆ, ಆಯಿತಾ? ಇಲ್ಲೀಗ ಡಸಂಟ್ have to B ಅಂತ ಬಂದರೆ ಮಾಡಿದ್ರೂ ತೊಂದರೆ ಇಲ್ಲ, ಮಾಡದಿದ್ರೂ ತೊಂದರೆ ಇಲ್ಲ ಅನ್ನುವ ಅರ್ಥ. It doesn't have to be done in 3 hours. ಇದನ್ನು 3 ಗಂಟೆಗಳಲ್ಲಿ ಮಾಡಬೇಕಾಗಿಲ್ಲ, ಮಾಡಿದ್ರೂ ತೊಂದರೆ ಇಲ್ಲ, ಆ ಥರ. Salaries do not have to be increased this year. ಈ ವರ್ಷ ಸಂಬಳ ಹೆಚ್ಚಿಸಬೇಕಾಗಿಲ್ಲ. Salaries do not have to be increased this year. ಈ ವರ್ಷ ಸಂಬಳ ಹೆಚ್ಚಿಸಬೇಕಾಗಿಲ್ಲ. Do not ಬಂದಿದೆ, ಯಾಕಂದರೆ ಇಲ್ಲಿ ಸ್ಯಾಲರೀಸ್ ಬಂದಿದೆ. ಡಸ್ not ಬಂದಿದೆ, ಯಾಕಂದರೆ ಇಲ್ಲಿ ಇಟ್ ಬಂದಿದೆ. When does this have to be finished by? ಇದನ್ನು ಯಾವಾಗ ಮುಗಿಸಬೇಕು ಅಥವಾ ಇದನ್ನು ಯಾವಾಗಿನ ಒಳಗೆ ಮುಗಿಸಬೇಕು. ಫಿನಿಶ್ಡ್ ಬೈ ಅಂದರೆ ಯಾವಾಗಿನ ಒಳಗೆ, ಎಷ್ಟು ಟೈಮ್ ಒಳಗೆ, ಯಾವತ್ತಿನ ಒಳಗೆ, ಎಷ್ಟು ದಿನದ ಮುಂಚೆ, ಈ ಥರ. When does this have to be finished by? ಇದನ್ನು ಯಾವತ್ತಿನ ಒಳಗೆ ಮುಗಿಸಬೇಕು, ಯಾವಾಗ ಮುಗಿಸಬೇಕು.
Does the road have to be repaired? ರಸ್ತೆ ದುರಸ್ತಿ ಮಾಡಬೇಕಾ? Does the road have to be repaired? ರಸ್ತೆ ದುರಸ್ತಿ ಮಾಡಬೇಕಾ? ನೋಡಿ, ಈ ವಾಕ್ಯಗಳಲ್ಲಿ ಯಾರು ಮಾಡೋದಂತಿಲ್ಲ, ಒಟ್ಟಿನಲ್ಲಿ ಕೆಲಸ ಆಗಬೇಕಾ ಆಗೋದು ಬೇಡವಾ ಅಂತ ಹೇಳ್ತಾ ಇದ್ದೇವೆ ಅಷ್ಟೇ. Does English not have to be spoken at school? ಶಾಲೆಯಲ್ಲಿ ಇಂಗ್ಲಿಷ್ ಮಾತನಾಡಬೇಕಾಗಿಲ್ಲವೇ? Does English not have to be spoken at school? ಶಾಲೆಯಲ್ಲಿ ಇಂಗ್ಲಿಷ್ ಮಾತನಾಡಬೇಕಾಗಿಲ್ಲವೇ? ಈ ಥರ, ಸರಿನಾ? ನೆಕ್ಸ್ಟ್ ಹ್ಯಾಡ್ ಟು, ಆಯಿತಾ? ಹ್ಯಾಡ್ ಟು, ಹ್ಯಾಡ್ ಟುವಿನ ಒಂದು ಅರ್ಥವನ್ನು ನಾವು ಕಳೆದ ವಿಡಿಯೋಲಿ ಕಲ್ತಿದ್ದೇವೆ ಅಲ್ವಾ? ಮೊದಲು ಸಬ್ಜೆಕ್ಟ್ ಬರ್ತದೆ, ಆಮೇಲೆ ಹ್ಯಾಡ್ ಟು ಬರ್ತದೆ, ಆಮೇಲೆ ವರ್ಬಿನ ಮೊದಲ ರೂಪ ಬರ್ತದೆ. I had to eat this. ಈಗ ನಾನು ಒಂದು ಅರ್ಥವನ್ನು ಕಳೆದ ವಿಡಿಯೋಲಿ ಹೇಳಿಕೊಟ್ಟೆ. ಆದರೆ ನೀವು ಈ ತರಹ ವಾಕ್ಯ ಮಾಡಿದರೆ, ಹ್ಯಾಡ್ ಟು ಬಳಸಿ ವರ್ಬಿನ ಮೊದಲ ರೂಪವನ್ನು ಬಳಸಿಕೊಂಡು ವಾಕ್ಯ ಮಾಡಿದರೆ ಅದಕ್ಕೆ ಈ ಎಲ್ಲ ಅರ್ಥಗಳು ಬರ್ತದೆ, ಆಯಿತಾ? I had to eat this ಅಂದರೆ ನಾನು ಇದನ್ನು ತಿನ್ನಬೇಕಾಯಿತು ಅಂತ, ಆಯಿತಾ? ನಾನು ಇದನ್ನು ತಿನ್ನಬೇಕಾಯ್ತು ಅಂದರೆ ತಿಂದಾಯಿತು ಅಂತ. ಮತ್ತೊಂದು ಅರ್ಥ, ನಾನು ಇದನ್ನು ತಿನ್ನಬೇಕಾಗಿತ್ತು ಅಂತ. ನಾನು ಇದನ್ನು ತಿನ್ನಬೇಕಾಗಿತ್ತು ಅಂದರೆ ಏನರ್ಥ? ನಾನು ಇನ್ನೂ ತಿನ್ನಲಿಲ್ಲ ಅಂತ. ನಾನು ಇದನ್ನು ತಿನ್ನಬೇಕಿತ್ತು, ಆದರೆ ಇದನ್ನು ಮತ್ತೊಬ್ಬರು ಯಾರೋ ತಿಂದರು ಅಂತ. ನಾನು ಇದನ್ನು ತಿನ್ನಬೇಕಾಗಿತ್ತು. ಇನ್ನೊಂದು ಅರ್ಥ, ನಾನು ಇದನ್ನು ತಿನ್ನಬೇಕಾಗುತ್ತಿತ್ತು. ಮುಂಚೆ ನಾನು ಸಣ್ಣಕ್ಕಿರುವತ್ತಿಗೆ ಇದನ್ನು ತಿನ್ನಬೇಕಾಗ್ತಿತ್ತು ನಾನು ಅಂತೇಳಿ ಹೇಳ್ತೇವೆ ನೋಡಿ. ಅಂದರೆ ಏನೋ ಒಂದನ್ನು ಮಾಡಬೇಕಾಗ್ತಿತ್ತು ಮುಂಚೆ ಅಂತೇಳಿ, ಅಂದರೆ ಮುಂಚೆ ಒಂದು ಹ್ಯಾಬಿಟ್ ಆಗಿತ್ತು ಅಂತೇಳಿ ಹೇಳುವಂಥದ್ದು. ಈ ಮೂರೂ ಅರ್ಥಗಳು ಈ ವಾಕ್ಯಕ್ಕೆ ಬರ್ತದೆ, ಸರಿನಾ? ಹಾಗಾಗಿ ನೀವು ಈ ಮೂರು ವಾಕ್ಯದಲ್ಲಿ ಯಾವುದನ್ನಾದರೂ ಮತ್ತೊಬ್ಬರಿಗೆ ಹೇಳಬೇಕಂತಿದ್ರೆ ನೀವು ಇದೇ ಥರ ಹೇಳಬೇಕು. ನೀವು ಹೇಳಿದ್ದು ಮತ್ತೊಬ್ಬರಿಗೆ ಗೊತ್ತಾಗಬೇಕು, ಗೊತ್ತಾಗ್ತದೆ ಅದು. ಮಾತನಾಡುವಾಗ, ಸಂಭಾಷಣೆ ಮಾಡುವಾಗ, ಕನ್ವರ್ಸೇಷನ್ ಮಾಡುವಾಗ ನೀವು ಯಾವ ಅರ್ಥದಲ್ಲಿ ಹೇಳ್ತೀರಿ ಅಂತ ಮತ್ತೊಬ್ಬರಿಗೆ ಗೊತ್ತಾಗ್ತದೆ, ಆಯಿತಾ? ಇಲ್ಲಿ ನಿಮ್ಗೆ ಅನ್ಸ್ಬೋದು ಇದನ್ನು ಹೇಳಲಿಕ್ಕೆ ಇದನ್ನು ಬಳಸಬೇಕಾ, ಅಥವಾ ಇದನ್ನು ಹೇಳಲಿಕ್ಕೆ ಇದನ್ನು ಬಳಸಬೇಕಾ, ಅಥವಾ ಇದನ್ನು ಹೇಳಲಿಕ್ಕೆ ಇದನ್ನು ಬಳಸಬೇಕಾ, ಅದು ನಿಮ್ಗೆ ಕನ್ಫ್ಯೂಸ್ ಆಗ್ತದೆ. ಆದರೆ ನೀವು ಮಾತನಾಡುವ ಹೊತ್ತಿಗೆ ಮತ್ತೊಬ್ಬರಿಗೆ ಅವ್ರಿಗೆ ಅರ್ಥ ಆಗ್ತದೆ, ಸರಿನಾ? ಸೊ ಈ ಮೂರೂ ಅರ್ಥಗಳು ಈ ಒಂದೇ ವಾಕ್ಯಕ್ಕೆ ಬರ್ತದೆ. ಈ ಒಂದೇ ವಾಕ್ಯ ಅಂದರೆ ನೀವು ಯಾವಾಗ ಹ್ಯಾಡ್ ಟು ಬಳಸಿ ವರ್ಬಿನ ವಾಕ್ಯವನ್ನು ಮೊದಲ ರೂಪ ಬಳಸ್ತೀರಿ ನೋಡಿ, ಆವಾಗ ಬೇಕಾಯಿತು ಅನ್ನೋದು ಬರ್ತದೆ, ಬೇಕಾಗಿತ್ತು ಅನ್ನೋದು ಬರ್ತದೆ, ಬೇಕಾಗುತ್ತಿತ್ತು ಅನ್ನೋದು ಬರ್ತದೆ, ಸರಿನಾ? ನೆಕ್ಸ್ಟ್, ಇದರ ಪ್ಯಾಸಿವ್ ವಾಯ್ಸ್ ಮೊದಲು ಆಬ್ಜೆಕ್ಟ್ ಬರ್ತದೆ, ಆಮೇಲೆ ಹ್ಯಾಡ್ ಟು ಬಿ ಬರ್ತದೆ, ಆಮೇಲೆ ವರ್ಬಿನ ಮೂರನೇ ರೂಪ ಬರ್ತದೆ. ಯಾವ ಆಬ್ಜೆಕ್ಟ್ ಬಂದರೂ ಹ್ಯಾಡ್ ಟು ಬಿ ಬರ್ತದೆ, ಆಯಿತಾ? ಇಲ್ಲಿ ಆಬ್ಜೆಕ್ಟ್ಗೆ ತಕ್ಕನಾಗೆ ಇದು ಚೇಂಜ್ ಆಗೋದಿಲ್ಲ.
ವರ್ಬಿನ ರೂಪ ಬರ್ತದೆ. ಉದಾಹರಣೆಗೆ this had to be eaten ಅಂದರೆ ಇದನ್ನು ತಿನ್ನಬೇಕಿತ್ತು, ಅಥವಾ ಇದನ್ನು ತಿನ್ನಬೇಕಾಯಿತು, ಅಥವಾ ಇದನ್ನು ತಿನ್ನಬೇಕಾಗುತ್ತಿತ್ತು ಅಂತ ಮೂರು ಅರ್ಥಗಳು ಇದೇ ವಾಕ್ಯಕ್ಕೆ ಬರ್ತದೆ. ಅರ್ಥ ಆಯ್ತಾ? ನೀವು ಈ ಥರ ಹೇಳಿದ್ರು, ಈ ಥರ ಹೇಳಿದ್ರು, ಈ ಥರ ಹೇಳಿದ್ರು, ಇದನ್ನೇ ಇಂಗ್ಲೀಷಲ್ಲಿ ಬಳಸಬೇಕು. ಈಗ ಇದನ್ನು ಹೇಳಲಿಕ್ಕೆ should have ಬಳಸಿ ವರ್ಬಿನ ಮೂರನೇ ರೂಪ ಬಳಸ್ಬೋದು. This should have been eaten ಕಲ್ತಿದ್ದೇವೆ ಇದ್ರ ಬಗ್ಗೆ ಅಲ್ವಾ? Should have been, this should have been eaten ಅಂದರೆ ಇದನ್ನು ತಿನ್ನಬೇಕಿತ್ತು ಅನ್ನುವ ಅರ್ಥ. ಅದನ್ನು ಬಳಸ್ತೇವೆ ಸಾಮಾನ್ಯವಾಗಿ ನಾವು, ಆಯಿತಾ? ಹಾಗಾಗಿ ಇದನ್ನು ಹೇಳಲಿಕ್ಕೆ ಇದನ್ನು ಸಾಮಾನ್ಯವಾಗಿ ಬಳಸೋದಿಲ್ಲ, ಬಳಸಿದ್ರು ತಪ್ಪಿಲ್ಲ. Should have been ಬಳಸ್ಕೊಂಡು ಇದನ್ನು ಹೇಳ್ತೇವೆ. ನೀವು ಇದು ಮತ್ತು ಇದನ್ನು ಹೇಳಲಿಕ್ಕೆ ಇದನ್ನು ಬಳಸ್ಬೋದು. ಮುಂಚಿನ ಕಾಲದಲ್ಲಿ ಇದನ್ನು ತಿನ್ನಬೇಕಾಗ್ತಿತ್ತು, ಬದುಕಿ ಉಳಿಲಿಕ್ಕೆ ಇದನ್ನು ತಿನ್ನಬೇಕಾಗ್ತಿತ್ತು. This had to be eaten, ಇದನ್ನು ತಿನ್ನಬೇಕಾಯ್ತು. This had to be eaten, ಇದನ್ನು ತಿನ್ನಬೇಕಾಯ್ತು, ಬೇರೆ ವಿಧಿ ಇರಲಿಲ್ಲ ನಮ್ಮ ಹತ್ರ, ಇದನ್ನು ತಿನ್ನಬೇಕಾಯ್ತು, ಈ ಥರ. ಸರಿನಾ? ಇದು ಹ್ಯಾಡ್ ಟು ಬಿ ಮತ್ತೆ ವರ್ಬಿನ ಮೂರನೇ ರೂಪ. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳಿದ್ದಾವೆ ಇಲ್ಲಿ. They had to repair the roads, ಇದು ಆಕ್ಟಿವ್ ವಾಯ್ಸ್. ಇದರ ಮೂರು ಅರ್ಥಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಈ ಮೂರು ಅರ್ಥಗಳಲ್ಲಿ ಈ ವಾಕ್ಯವನ್ನು ಬಳಸ್ಬೋದು, ಆಯಿತಾ? ಅವರು ರಸ್ತೆಗಳನ್ನು ದುರಸ್ತಿ ಮಾಡಬೇಕಾಯಿತು. They had to repair the roads ಅಂದರೆ ಮಾಡಿ ಆಯಿತು ಅಂತ. ಅವರು ರಸ್ತೆಗಳನ್ನು ದುರಸ್ತಿ ಮಾಡಬೇಕಿತ್ತು ಅಥವಾ ಮಾಡಬೇಕಾಗಿತ್ತು ಅಂದರೆ ಅವರು ಮಾಡಲಿಲ್ಲ ಇನ್ನು ಅಂತ. ಅವರು ರಸ್ತೆಗಳನ್ನು ದುರಸ್ತಿ ಮಾಡಬೇಕಾಗುತ್ತಿತ್ತು. They had to repair the roads ಅಂದರೆ ಅವರು ಮುಂಚೆ ಸಣ್ಣಕ್ಕಿದ್ದಾಗ ಅಥವಾ ಒಂದು 5 ವರ್ಷದ ಹಿಂದೆ ಅವ್ರ ಕೆಲಸ ಅದೇ, ರಸ್ತೆಗಳನ್ನು ದುರಸ್ತಿ ಮಾಡಬೇಕಾಗ್ತಿತ್ತು ಅವರು ಅಂತೇಳಿ ಹೇಳುವಂಥದ್ದು. ಸರಿನಾ? ಇದರ passive voice, the roads had to be repaired, ರಸ್ತೆಗಳನ್ನು ದುರಸ್ತಿ ಮಾಡಬೇಕಿತ್ತು, ರಸ್ತೆಗಳನ್ನು ದುರಸ್ತಿ ಮಾಡಬೇಕಾಯಿತು, ರಸ್ತೆಗಳನ್ನು ದುರಸ್ತಿ ಮಾಡಬೇಕಾಗುತ್ತಿತ್ತು. ಈ ಥರ ಮೂರು ಅರ್ಥಗಳಲ್ಲಿ ಇದನ್ನು ಬಳಸ್ಬೋದು. ಆದರೆ ಈ ವಾಕ್ಯದ ಅರ್ಥ should have ಬೀನಲ್ಲಿ ಸಿಗ್ತದೆ ನಮಗೆ, ಆಯಿತಾ? ಹಾಗಾಗಿ ಈ ಎರಡು ಅರ್ಥಕ್ಕಾಗಿ ನೀವು ಇದನ್ನು ಬಳಸ್ಬೋದು. ಸರಿನಾ? Next, the show did not have to be cancelled. ಪ್ರದರ್ಶನವನ್ನು ರದ್ದುಗೊಳಿಸಬೇಕಾಗಲಿಲ್ಲ.
The show did not have to be cancelled. ಪ್ರದರ್ಶನವನ್ನು ಅಂದರೆ ಶೋ ರದ್ದುಗೊಳಿಸಬೇಕಾಗಲಿಲ್ಲ, ಅಂದರೆ ಶೋ ಆಯಿತು ಅಂತ, ನಡೀತು ಶೋ, ಪ್ರದರ್ಶನ ನಡೀತು, ಅದನ್ನು ಕ್ಯಾನ್ಸಲ್ ಮಾಡಬೇಕಾಗಲಿಲ್ಲ ಅಂತೇಳಿ ಹೇಳುವಂಥದ್ದು. The show did not have to be cancelled. ಇಲ್ಲಿ ನಾವು ಡಿಡ್ ಅನ್ನು ಬಳಸ್ತೇವೆ, ಆಯಿತಾ? The hotel did not have to be rebuilt. ಹೋಟೆಲನ್ನು ಮರು ನಿರ್ಮಾಣ ಮಾಡಬೇಕಾಗಲಿಲ್ಲ. The hotel did not have to be rebuilt. Did the exam have to be taken before? ಪರೀಕ್ಷೆಯನ್ನು ಮೊದಲೇ ತೆಗೆದುಕೊಳ್ಳಬೇಕಿತ್ತೇ? Did the exam have to be taken before? ಪ್ರಶ್ನೆ. Did your passport not have to be submitted? ನಿಮ್ಮ ಪಾಸ್ಪೋರ್ಟ್ ಸಲ್ಲಿಸಬೇಕಾಗಿರಲಿಲ್ಲವೇ? Did your passport not have to be submitted? Why did he have to be arrested? ಆತನನ್ನು ಏಕೆ ಬಂಧಿಸಬೇಕಾಯಿತು? Why did he have to be arrested? ಆತನನ್ನು ಏಕೆ ಬಂಧಿಸಬೇಕಾಯಿತು? ಈ ಥರ, ಸರಿನಾ? ಪ್ರಶ್ನೆ ಮಾಡಲಿಕ್ಕೆ, ನೆಗೆಟಿವ್ ಮಾಡಲಿಕ್ಕೆ, ನೆಗೆಟಿವ್ ಪ್ರಶ್ನೆ ಮಾಡಲಿಕ್ಕೆ ನಾವು ಡಿಡ್ ಅನ್ನು ಬಳಸ್ಕೊಳ್ತೇವೆ. ಅರ್ಥ ಆಯ್ತಾ?
ಸರಿ, ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು 5 ಸೆಕೆಂಡ್ಗಳಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ, ಸರಿನಾ? ಸರಿ, ಇವು ಉತ್ತರಗಳು.